ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಪೊಲೀಸರೊಂದಿಗೆ ಮ್ಯಾರಥಾನ್ ಓಟ ಮಾ.9ರಂದು ಕರ್ನಾಟಕ ಸ್ಟೇಟ್ ಪೊಲೀಸ್ ರನ್ 5 ಕಿಲೋಮೀಟರ್ ಇಂದ 10 ಕಿಲೋಮೀಟರ್ ಮ್ಯಾರಥಾನ್ ಓಟ ಮಂಡ್ಯದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಹೆಸರಿನಲ್ಲಿ ಮ್ಯಾರಥಾನ್ ಓಟ ಮಾ.9ರ ಬೆಳಗ್ಗೆ 7 ಗಂಟೆಗೆ ಮಂಡ್ಯದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಚಾಲನೆಗೊಂಡು ನಗರದ ಪ್ರಮುಖ ರಸ್ತೆಗಳ ಮೂಲಕ 5 ಕಿಲೋಮೀಟರ್ ಇಂದ 10 ಕಿಲೋಮೀಟರ್ ಮ್ಯಾರಥಾನ್ ಓಟ ಆರಂಭವಾಗಲಿದೆ. ಬಳಿಕ ಜಿಲ್ಲಾ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಅಂತ್ಯಗೊಳ್ಳಲಿದೆ ಎಂದರು. ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಮ್ಯಾರಥಾನ್ ಓಟಕ್ಕೆ ಸ್ಕ್ಯಾನ್ ಮಾಡಿ ನೋಂದಣಿ ಮಾಡಿಕೊಳ್ಳಬಹುದು ಅಂತ ಮಾಹಿತಿ ನೀಡಿದರು. ಮ್ಯಾರಥಾನ್ನಲ್ಲಿ ಭಾಗವಹಿಸುವವರಿಗೆ ಟಿ ಶರ್ಟ್ ವಿತರಣೆ ಮಾಡಲಾಗುತ್ತೆ ಮತ್ತು ಮ್ಯಾರಥಾನ್ ನಡೆಯುವ ಸ್ಥಳಗಳಲ್ಲಿ ಪೊಲೀಸ್ ಭದ್ರತೆ, ಆಂಬ್ಯುಲೆನ್ಸ್, ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. 10 ಕಿಲೋಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನಕ್ಕೆ 10,000, ದ್ವಿತೀಯ ಸ್ಥಾನಕ್ಕೆ 5,000, ತೃತೀಯ ಸ್ಥಾನಕ್ಕೆ 3,000 ಬಹುಮಾನ ಮತ್ತು 5 ಕಿಲೋಮೀಟರ್ ಓಟಕ್ಕೆ ಪ್ರಥಮ ಸ್ಥಾನಕ್ಕೆ 5,000, ದ್ವಿತೀಯ ಸ್ಥಾನಕ್ಕೆ 3 ಹಾಗೂ ತೃತೀಯ ಸ್ಥಾನಕ್ಕೆ 2,000 ಬಹುಮಾನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಿದರು. ಮ್ಯಾರಥಾನ್ ಓಟದಲ್ಲಿ ನಟ ನವೀನ್ ಸಜ್ಜು ಸೇರಿದಂತೆ ಚಲನಚಿತ್ರ ನಟರು ಹಾಗೂ ಜನಪ್ರತಿನಿಧಿಗಳು ಭಾಗವಹಿಸುವರು. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರೊಂದಿಗೆ ಕೈಜೋಡಿಸಲು ಮನವಿ ಮಾಡಿದರು.
ದಿನಾಂಕ 9/3/2025ರಂದು ಭಾನುವಾರ ಮಂಡ್ಯ ನಗರದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಕರ್ನಾಟಕ ಸ್ಟೇಟ್ ಪೊಲೀಸ್ ರನ್ ಅಂತೇಳಿ 10 ಕಿಲೋಮೀಟರ್ ಮತ್ತು 5 ಕಿಲೋಮೀಟರ್ ಮ್ಯಾರಥಾನನ್ನು ಏರ್ಪಡಿಸಲಾಗಿದೆ. ಈ ಮ್ಯಾರಥಾನ್ ಏರ್ಪಡಿಸಿದ ಮುಖ್ಯ ಧ್ಯೇಯೋದ್ದೇಶ ಅಂತಂದರೆ fitness for all, drugs free Karnataka ಮತ್ತು ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಈ ಒಂದು ಧ್ಯೇಯ ವಾಕ್ಯದೊಂದಿಗೆ ಈ ಮ್ಯಾರಥಾನನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಮ್ಯಾರಥಾನ್ ಮಂಡ್ಯ ಜಿಲ್ಲೆಯ ಮಂಡ್ಯ ನಗರದ ಜಿಲ್ಲಾ ಕ್ರೀಡಾಂಗಣದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಬಂದು ಕೊನೆಯದಾಗಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕೊನೆಗೊಳ್ತದೆ. ಈ ಒಂದು ಸ್ಪರ್ಧೆಯಲ್ಲಿ 10 ಕಿಲೋಮೀಟರ್ ಮತ್ತು 5 ಕಿಲೋಮೀಟರ್ ಓಡುವ ಆಸಕ್ತಿ ಇರುವವರು ಫಿಟ್ನೆಸ್ಗಾಗಿ ಪೊಲೀಸರೊಂದಿಗೆ ಕೈ ಜೋಡಿಸಲು ಮತ್ತು ನಶೆ ಮುಕ್ತ ಕರ್ನಾಟಕ ಮಾಡಲು ಎಲ್ಲ ರೀತಿಯಿಂದ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು ಮತ್ತು ಪೊಲೀಸ್ ಇಲಾಖೆಯ ಜೊತೆಗೆ ತಾವೆಲ್ಲ ಇರಬೇಕಂತೇಳಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ನಾವು ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲ ಸಾರ್ವಜನಿಕರಲ್ಲಿ ಕೋರಿಕೊಳ್ತೇವೆ. ಇದು ರೂಟು ಜಿಲ್ಲಾ ಕ್ರೀಡಾಂಗಣದಿಂದ ಗಾಂಧಿ ಭವನ, ಅಲ್ಲಿಂದ ಮಹಾವೀರ್ ಸರ್ಕಲ್ಲು, ಅಲ್ಲಿಂದ ಬೇಕ್ರಿ ಸರ್ಕಲ್ಲು, ಮುಂದೆ ರೈಟಿಗೆ ಹೋಗಿ ಬೆಸಗರಳ್ಳಿ ರಾಮಣ್ಣ ಸರ್ಕಲ್ಲು, ಅಲ್ಲಿಂದ 100 ಫೀಟ್ ಬನ್ನೂರು ರಸ್ತೆ ಮುಖಾಂತರ ಹೋಗಿ ನಮ್ಮ ರೂರಲ್ ಪೊಲೀಸ್ ಸ್ಟೇಷನ್ ಹತ್ತಿರದಿಂದ ನಂತರ IB circle ಹೋಗಿ ಅಲ್ಲಿಂದ ಹಳೆ ಬೆಂಗಳೂರು ಮೈಸೂರು ರಸ್ತೆ ಮುಖಾಂತರ ಬಂದು ಸಂಜಯ್ ಸರ್ಕಲ್ ಅಲ್ಲಿಗೆ ಬಂದು ಅಲ್ಲಿಂದ ವಾಪಸ್ ಜಿಲ್ಲಾ ಕ್ರೀಡಾಂಗಣ. ಇದು 5 ಕಿಲೋಮೀಟ್ರ್ ಇದು ರಸ್ತೆ ಇದೆ. ಇನ್ನು 10 ಕಿಲೋಮೀಟ್ರಿಗೆ ಇದೇ ಒಂದು ರೂಟ್ನಲ್ಲಿ ಏನು ಗ್ರಾಮಾಂತರ ಪೊಲೀಸ್ ಠಾಣೆ ಇದೆ, ಅದರ ನಂತರ ಮುಂದೆ ಕಲ್ಲಹಳ್ಳಿ ಕಡೆ ಹೋಗಿ ಅಲ್ಲಿಂದ ಮುಂದೆ ಸ್ವಲ್ಪ ಮುಂದೆ ಹೋಗಿ ವಾಪಸ್ಸು ಹಳೆ ಮೈಸೂರು ಬೆಂಗಳೂರು ರಸ್ತೆಗೆ ಬಂದು ಮತ್ತು ವಾಪಸ್ಸು ಸಂಜಯ್ ಸರ್ಕಲ್ ಬಂದು ಅಲ್ಲಿಂದ ಹೊಳಲು ಸರ್ಕಲ್ ಹೋಗಿ ವಾಪಸ್ ಅಂಡರ್ ಬ್ರಿಡ್ಜ್ ಮುಖಾಂತರ ಬಂದು ಜಿಲ್ಲಾ ಕ್ರೀಡಾಂಗಣವನ್ನು ಸೇರ್ಕೊಳ್ತದೆ. ರಿಜಿಸ್ಟ್ರೇಷನ್ ಈಗಾಗಲೇ ನಾವು ಒಂದು ಸ್ಕ್ಯಾನಿಂಗನ್ನು ಸಹಿತ ಬಿಡುಗಡೆ ಮಾಡಿದ್ದೀವಿ. ಯಾರು ಆಸಕ್ತರಿದ್ದಾರೆ, 18 ವರ್ಷಕ್ಕಿಂತ ಮೇಲ್ಪಟ್ಟವ್ರು ಯಾರಿದ್ದಾರೆ, ಸದೃಢರು ಯಾರಿದ್ದಾರೆ, ಅಂದರೆ ಓಡಲಿಕ್ಕೆ ಸದೃಢರಿದ್ದವರು ಅಂಥವರು ಭಾಗವಹಿಸಲಿಕ್ಕೆ ನಾವು ಈಗಾಗಲೇ ಕೋರಿಕೊಂಡಿದ್ದೀವಿ. ಯಾರು ಈ ಒಂದು ಇದರಲ್ಲಿ ಭಾಗವಹಿಸ್ತಾರೆ ಅಂಥವ್ರಿಗೆ ಟಿ ಶರ್ಟನ್ನು ಸಹಿತ ನಮ್ಮ ಇಲಾಖೆಯಿಂದ ನಾವು ಕೆಲವೊಂದು ಸ್ಪಾನ್ಸರ್ ಅವ್ರ ಮೂಲಕ ಟಿ ಶರ್ಟನ್ನು ಸಹಿತ ಪಡೆದುಕೊಂಡಿದ್ದೀವಿ. ಅವನ್ನು ಸಹಿತ ಅವರಿಗೆ ವಿತರಿಸ್ತೀವಿ ಆವತ್ತಿನ ದಿನ. ಮತ್ತು ಮುಖ್ಯವಾಗಿ ಈ ಒಂದು ಮ್ಯಾರಥಾನ್ ಮಾಡೋ ಉದ್ದೇಶ ಏನಂತಂದರೆ ಡ್ರಗ್ಸ್ ಫ್ರೀ ಕರ್ನಾಟಕ ಮತ್ತು ಫಿಟ್ನೆಸ್ ಫಾರ್ ಆಲ್, ಈ ಎರಡು ಮುಖ್ಯ ಸ್ಲೋಗನ್ಗಳೊಂದಿಗೆ ಇದು ನಮ್ಮದು ಮ್ಯಾರಥಾನ್ ನಡೀತದೆ. ಈ ಮ್ಯಾರಥಾನ್ದಲ್ಲಿ ಯಾರು ಭಾಗವಹಿಸ್ತಾರೆ ಅವರಿಗೆ ಬಹುಮಾನಗಳನ್ನು ಸಹಿತ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. 10 ಕಿಲೋಮೀಟರ್ ವಿಭಾಗದಲ್ಲಿ ಯಾರು ಪ್ರಥಮ ಸ್ಥಾನ ಪಡಿತಾರೆ ಅವರಿಗೆ 10,000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆಯೋರಿಗೆ 5,000 ರೂಪಾಯಿ ಮತ್ತು ಮೂರನೇ ಸ್ಥಾನಕ್ಕೆ 3,000 ರೂಪಾಯಿ ಅನೌನ್ಸ್ ಮಾಡಿದ್ದೀವಿ. ಅದೇ ರೀತಿ 5 ಕಿಲೋಮೀಟರ್ ಓಟದಲ್ಲಿ ಭಾಗವಹಿಸೋರಿಗೆ ಯಾರು ಪ್ರಥಮ ಸ್ಥಾನ ಬರ್ತಾರೆ ಅವರಿಗೆ 5,000 ರೂಪಾಯಿ, ಎರಡನೇ ಸ್ಥಾನ ಬರೋರಿಗೆ 3,000 ರೂಪಾಯಿ ಮತ್ತು ಮೂರನೇ ಸ್ಥಾನಕ್ಕೆ 2,000 ರೂಪಾಯಿಯನ್ನು ಈಗಾಗಲೇ ನಾವು ಘೋಷಣೆ ಮಾಡಿದ್ದೀವಿ.